ಹಾಯ್, ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ಮನೆಯಲ್ಲೇ ಇರುವಂತಹ ಮೊಸರು ಬಳಸಿ ಮಜ್ಜಿಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ಎಷ್ಟು ಒಳ್ಳೆಯದು ನೋಡಿ, ಎಷ್ಟು ಗಟ್ಟಿ ಮೊಸರಿದೆ ಅಲ್ವಾ. ಮನೆಯಲ್ಲೇ ಮಾಡಿದ್ದು ಇದು ನಾನು. ಹಾಗಾಗಿ ಮನೆಯಲ್ಲೇ ಬೇಕಾದಷ್ಟು ಮಜ್ಜಿಗೆ ನಾವು ಮಾಡ್ಕೊಳ್ತೇವೆ. ಹಾಗೆ ತಂಪಾದ ಮಸಾಲೆ ಮಜ್ಜಿಗೆ ಮಾಡೋದು ಹೇಗೆ, ಅಂಗಡಿಯಲ್ಲಿ ಸಿಗುವ ಮಜ್ಜಿಗೆಗಿಂತ ಮನೆಯಲ್ಲಿ ಮಜ್ಜಿಗೆ ತುಂಬ ಒಳ್ಳೆಯದು ನೋಡಿರಿ. ಮಾಡೋ ವಿಧಾನನೂ ಕೂಡ ತುಂಬ ಸರಳವಾಗಿದೆ. ಹಾಗೆ ನೋಡಿ, ನಾನು ಒಂದು ಮಣ್ಣಿನ ಗಡಿಗೆ ತೊಗೊಂಡಿದ್ದೇನೆ. ಮಣ್ಣಿನ ಗಡಿಗೆಗೆ ಅರ್ಧ ಲೀಟ್ರ್ ಮೊಸರು ಹಾಕೋತೇನೆ. ನೋಡಿರಿ, ಬೇಸಿಗೆಯಲ್ಲಿ ಎಷ್ಟೇ ಬಾಯಾರಿಕೆ ಆದ್ರೂ ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ಸಾಕು, ಸುಸ್ತೆಲ್ಲ ಮಾಯ ಆಗ್ತದೆ. ಹಾಗೆ ದೇಹಕ್ಕೆ ತಂಪು ಆಗ್ತದೆ, ಆರೋಗ್ಯಕ್ಕೂ ಕೂಡ ಚೆನ್ನಾಗಿ ಇರ್ತದೆ. ಹಾಗೆ ನಾನು ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೇನೆ, ಅರ್ಧ ಲೀಟ್ರು ನೀರು ತೊಗೊಂಡಿದ್ದೇನೆ. ಅದನ್ನು ಈಗ ಚೆನ್ನಾಗಿ ಕಡಿತೇನೆ ನೋಡಿರಿ. ನಾನು ಇದೇ ರೀತಿ ಮನೆ ಕಡಿಬೇಕು, ಮಿಕ್ಸಿಯಲ್ಲಿ ಹಾಕಿದರೆ ಚೆನ್ನಾಗಿರೋದಿಲ್ಲ. ಎಮರ್ಜೆನ್ಸಿ ಮಿಕ್ಸಿಯಲ್ಲಿ ಹಾಕೋಬೋದು. ನಮ್ಗೆ ಈ ರೀತಿಯ ವ್ಯವಸ್ಥೆ ಇತ್ತಂದರೆ ಈ ರೀತಿಯಲ್ಲಿ ನಾವು ಮಾಡ್ಕೊಳ್ಬೇಕು. ಇದರಿಂದ ಏನೇನು ಪ್ರಯೋಜನ ಅಂತ ಹೇಳ್ತೀನಿ ನೋಡಿ. ನಿಜವಾಗೂ ಇದು ದೇಹಕ್ಕೆ ತುಂಬ ಅಂದರೆ ತುಂಬ ತಂಪು, ಜೀರ್ಣಕ್ರಿಯೆಗೆ ಒಳ್ಳೆಯದು, ಹಾಗೆ ದೇಹಕ್ಕೆ ಬೇಕಾಗುವಂಥ ಪೋಷಕಾಂಶ, ಮೂಳೆ ರೋಗಕ್ಕೆ ಒಳ್ಳೆಯದು, ಹಲ್ಲುಗಳಿಗೆ ಒಳ್ಳೆಯದು, ತ್ವಚೆಗೆ ಹೊಳಪು ನೀಡುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ, ಹೊಟ್ಟೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಆ್ಯಸಿಡಿಟಿ, ರೋಗ ನಿರೋಧಕ ಶಕ್ತಿ ತುಂಬ ಅಂದರೆ ತುಂಬ ಇದೆ ನೋಡಿ. ಹಾಗೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೇನೆ. ಹಾಗೆ 2 ಹಸಿಮೆಣಸು ನಾನು ಅದನ್ನು ಕಲ್ಲಲ್ಲೇ ಚೆನ್ನಾಗಿ ಕುಟ್ಕೊಳ್ತೇನೆ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ. ಹಾಗೆ ಸ್ವಲ್ಪವೇ ಸ್ವಲ್ಪ ಶುಂಠಿ, ಹಸಿ ಶುಂಠಿ. ಇದನ್ನು ನೀವು ಕಲ್ಲು ಕುಟ್ಟೋ ಕಲ್ಲಿಲ್ಲ ಅಂತಂದರೆ ಮಿಕ್ಸಿಯಲ್ಲಿ ಹಾಕ್ಕೊಳ್ಬೋದು. ನನ್ನ ಹತ್ರ ಕುಟ್ಟೋ ಕಲ್ಲಿದೆ, ಹಾಗಾಗಿ ನಾನು ಕಲ್ಲಲ್ಲಿ ಕುಟ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನು ಚಂದ ಮಾಡಿ ಸಣ್ಣದಾಗಿ ಕುಟ್ಕೊಂಡಿದ್ದೇನೆ. ಈಗ ನಾನು ಕಲ್ಲುಪ್ಪನ್ನು ಹಾಕ್ಕೊಳ್ತೇನೆ ನೋಡಿ. ಇದಕ್ಕೆ ರುಚಿಗೆ ಅಂದರೆ ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟು ನೀವು ಹಾಕ್ಕೊಳ್ಬೋದು. ಹಾಗೆ ಕುಟ್ಟಿರುವಂತಹ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಥೈರಾಯ್ಡಿಗೆ ಕೊತ್ತಂಬರಿ ಸೊಪ್ಪು ತುಂಬ ಒಳ್ಳೆಯದು. ಹಾಗೆ ಡೇಟ್ ಪ್ರಾಬ್ಲಮ್ ಇರ್ತದಲ್ಲ, ತಿಂಗಳ ಡೇಟ್ ಬಂದ ಹೆಣ್ಮಕ್ಳಿಗೆ ಸ್ವಲ್ಪ ಮಜ್ಜಿಗೆ ನೀರಿಗೆ ಇಂಗು ಹಾಕು ಕುಡಿದ್ರೆ ಹೊಟ್ಟೆ ನೋವು ಬೇಗ ಮಾಯ ಆಗ್ತದಂತ ನನಗೆ ಹಿರಿಯವರು ಹೇಳಿದ್ದು. ಹಾಗಾಗಿ ನಿಮಗೂ ಕೂಡ ಅದನ್ನೇ ಹೇಳ್ತಾ ಇದ್ದೇನೆ ನೋಡಿ. ಇದನ್ನು ಚೆನ್ನಾಗಿ ನೀವು ಕಲಸಬೇಕು. ಈಗ ಇದಕ್ಕೆ ಒಂದು ಕಡ್ಡಿ ಕರಿಬೇವು ತಂದು ಮೇಲುಗಡೆ ಹಾಕಿ ಅದನ್ನು ಮುಚ್ಚಿಡಬೇಕು. ಹಾಗೆ ನೀವು ಅರ್ಧ ಗಂಟೆ 1 ಗಂಟೆ ತನಕನೂ ಈ ರೀತಿ ಇಟ್ಟು ನಂತರ ತೆಗೆದು ನೋಡಿರಿ, ತುಂಬ ಅಂದರೆ ತುಂಬ ಕೋಲ್ಡಾಗಿರ್ತದೆ ನೋಡಿ. ನಾನು ಈಗ ತೆಗೆದಿಟ್ಟಿದ್ದೇನೆ ನೋಡಿ, ಈಗ ತೆಗಿತಾ ಇದ್ದೇನೆ. ತುಂಬ ಅಂದರೆ ತುಂಬ ಕೋಲ್ಡ್ ಆಗಿದೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ನಾನು ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಕಲಿಸ್ಕೊಳ್ತೇನೆ ನೋಡಿ. ಆ ಕರಿಬೇವೆಲ್ಲ ಹಾಕಿದ್ದು ತುಂಬ ಕೆಳಗಡೆ ಹೋಗಿ ಚೆನ್ನಾಗಿ ಆಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತೇನೆ. ಮನೇಲಿ ಮಕ್ಕಳಿಗೆ ಎಲ್ಲರಿಗೂ ಕೊಡಿ, ತುಂಬ ಒಳ್ಳೆಯದು. ಹಾಗೆ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ. ಆರೋಗ್ಯವಾದ ಮಜ್ಜಿಗೆಯನ್ನು ಮನೆಯಲ್ಲೇ ಮಾಡಿ ಕುಡಿಯಿರಿ. ಈ ಬಿಸಿಲಲ್ಲಿ ದೇಹ ತಂಪಾಗಿಡುವುದು ತುಂಬ ಅಂದರೆ ತುಂಬ ಮುಖ್ಯ. ಹಾಗೆ ಈ ಚಾನಲ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮನೆಯಲ್ಲೂ ಕೂಡ ಟ್ರೈ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.